ಗುಂಡೇವಾಡಿಯಲ್ಲಿ ಕ್ಷೇತ್ರದ ಕೆರೆ ತುಂಬುವ ಯೋಜನೆ ಕುರಿತು ಪೂರ್ವಭಾವಿ ಸಭೆ, ರೈತರ ಋಣ ತೀರಿಸುವೆ: ಶಾಸಕ ರಾಜು ಕಾಗೆ. ಕಾಗವಾಡ ಮತಕ್ಷೇತ್ರದ ಮತದಾರರ ಋಣ ತೀರಿಸಲು ಕೆರೆ ತುಂಬುವ ಯೋಜನೆಗೆ ಚಾಲನೆ ನೀಡುತ್ತಿರುವೆ ಹೊರತು ರಾಜಕೀಯ ಲಾಭಕ್ಕಾಗಿ ಅಥವಾ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳಲು ಅಲ್ಲ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಗುಂಡೇವಾಡಿ ಗ್ರಾಮದಲ್ಲಿ ಕೆರೆ ತುಂಬುವ ಯೋಜನೆ ಅನುಷ್ಠಾನದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಸ್ವಾತಂತ್ರ್ಯದ ನಂತರ ಇಲ್ಲಿಯವರೆಗೂ ಉತ್ತರ ಭಾಗದ ಗ್ರಾಮಗಳಿಗೆ ಕುಡಿಯಲು ಕೂಡ ನೀರು ಕೊಡಲು ಸಾಧ್ಯವಾಗಿರಲಿಲ್ಲ ಎಂದ ಅವರು, ಕೆಳೆಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯಿಂದ ವಂಚಿತಗೊಂಡ ಗ್ರಾಮಗಳ 11 ಕೆರೆಗಳನ್ನು ತುಂಬಿಸುವ ಯೋಜನೆ ಅನುಷ್ಠಾನಗೊಳಿಸುತ್ತಿರುವೆ. 176.30 ಕೋಟಿ ಅನುದಾನದ ಕೆರೆ ತುಂಬಿಸುವ ಯೋಜನೆಗೆ ಮಾರ್ಚ್ 1 ಶನಿವಾರದಂದು ಮುಂಜಾನೆ 10 ಗಂಟೆಗೆ ಗುಂಡೇವಾಡಿಯ ಕಾಡಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಚಾಲನೆ ನೀಡಲಾಗುವುದು. ಈ ಭಾಗದ ರೈತರು ಕೆರೆ ತುಂಬುವ ಯೋಜನೆ ಅನುಷ್ಠಾನಕ್ಕೆ ಸಹಕರಿಸಬೇಕು ಎಂದರು.
8, 13, ಆಮೇಲೆ 18ರಾಗ ನಾನು ಸೋತ್ನಿ, ಮೊನ್ನೆ 23, ಮೂರು ಬಾರಿ ಈ ಭಾಗದಿಂದ ನಾವು 8, 13, 23 ಈ ಭಾಗದಿಂದ ನಾನು ಶಾಸಕನಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ಒಂದೇ ಒಂದು ಬೇಡಿಕೆ ಅಡೀ ಜನರದ, ನಮಗೆ ನೀರು ತಂದು ಕೊಡಲ್ರಿ. ಕುಡಿ ನೀರಿನ ಸಮಸ್ಯೆ ಇತ್ತು, ಮಲ್ಟಿ ವಿಲೇಜ್ ಮಾಡಿದ್ವಿ. ಮಲ್ಟಿ ವಿಲೇಜು ಇನ್ನೂ ಅಷ್ಟು ಸಕ್ಸಸ್ ನನಗೆ ಸಮಾಧಾನ ಇಲ್ಲ. ಆದರೂ ಸಹಿತ ಎಲ್ಲ ಪೈಪ್ಲೈನ್ಗಳನ್ನು ಹೊಸ ಮಾಡಬೇಕು. ಎಲ್ಲ ಕಳಪೆ ತಂದು ಅವಾಗ ಪೈಪ್ಲೈನ್ ಹಾಕಿದ್ದು, ಇವು ಹೊಸ ಪೈಪ್ಲೈನ್ ಮಾಡಿ 10, ನನಗೆ ಅನಿಸಿದ್ದು 40 ಕೋಟಿ, 40 ಕೋಟಿ ಈಗಾಗಲೇ ವರ್ಕೌಟ್ ಕೊಟ್ಟಿದ್ದೀವಿ ನಾವು. ಮಾಲೂರು ಯಾರು ಏಜೆನ್ಸಿ ನಾವು ಬೆಂಗಳೂರು. ಆಮೇಲೆ ಬಸವೇಶ್ವರ ಯಾತ್ರೆಲ್ಲ ಪ್ರಯತ್ನ ಮಾಡ್ತಾ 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 ಮೊನ್ನೆ ಒಂದು ಹಂತಕ್ಕೆ ತಂದು ಮುಗಿಸಿದ್ವಿ. ಅದೆಲ್ಲ ಬೇಡ ವಿಷಯ, ಅಲ್ಲೆಲ್ಲ ಮತ್ತೆ ಬೇರೆ ಬೇರೆ ವಿಷಯಗಳು ಬರ್ತಾವೆ. ಎಲ್ಲೋ ಯಾರ ತಂದು ಗುರುತಿಸಿ ನಾಳೆ ಮೊನ್ನೆ ಲಕ್ಷ್ಮಣ ಸವದಿಯವರು ನಾವು ಕೂಡಿ 26ನೇ ತಾರೀಕು ಗಣರಾಜ್ಯೋತ್ಸವ ದಿವಸ ನಾವು ನೀರು ಒಗ್ಸಿದೀವಿ. ಆ ನೀರ ಉಳಿಸಿದ ನಂತರ ಅಲ್ಲಿ ಜನ ಆ ಭಾಗದಲ್ಲಿ ಬಲಭಾವಿಗೆ ನೀರಿತ್ತು, ಈ ಕಡೆ ಬರ ಇನ್ನ ಅಗ್ರಿಕಲ್ಚರ್ ಕೆಲಸ ಐತಿ, ಇನ್ನ ಸ್ವಲ್ಪ ಮೇನ್ ಕೆನಾಲ್ ಐತಿ, ಸಬ್ ಕೆನಾಲ್ ಐತಿ. ಅದೇನಾಗೈತೆ ನಮಗೆ ನಮ್ಮ ತಲುಪು ಅದಕ್ಕೆ ಕಾಂಟ್ರಾಕ್ಟರ್ ಅಂತ NCLT ಒಂದು ಪ್ರಾಬ್ಲಮ್ ಆಯಿತು, ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ ಆಯಿತು. ನಮಗೆ ಎಲ್ಲ ಎಷ್ಟು ತೊಂದರೆಗಳು ಬರಬೇಕಾಗಿತ್ತಲ್ಲ ಎಲ್ಲ ನಮ್ಗೆ ಬಂದು ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿ ಏನೋ ಮಾಡಿದ್ವಿ. ಎರಡನೇ ಮೋಟ್ರು ಮೊನ್ನೆ ನಾವು ಟ್ರಯಲ್ ಮಾಡಿ ಚಾಲೂ ಮಾಡಿದ್ವಿ. ಅಂದ್ರೆ ನಾವು ನೀರು ಹೋಗಿಸ್ಲಿಕ್ಕಾಗಲ್ಲ, ಯಾಕಂದ್ರೆ ಹೊಳ್ಯಾಗ ನೀರಿಲ್ಲ, ನೀರು ಇಲ್ಲಿತ್ತಾವ. ನಮ್ದು 6 TMC ಹಿಡಿದಂಥ ನೀರು 4 TMC ನಾವು 2 TMC ಕುಡಿಯಲಿಕ್ಕೆ, 4 TMC ಬೆಳೆಗಳಿಗೆ ಅಂತೇಳಿ ತಗೊಂಡದ ಅದೆಲ್ಲ ಯೋಜನೆ. ಈಗ ನೀರಲ್ಲಿ ನಾವು ಈಗೆಲ್ಲ ನಿಮಗೆ ನೀರು ಕೊಡ್ಲಾಕತ್ತೇವಂದ್ರೆ ಅಲ್ಲಿ ಕುಡಿ ನೀರಿನ ಸಮಸ್ಯೆ ಮುಂದಿನ ತಿಂಗಳ ಏಪ್ರಿಲ್ ಮೇದಲ್ಲಿ ಬರುವ ಸಂಬಂಧಗಳಿದಾವೆ. ಅದು ನಾವು ನೋಡಿದೀವಿ, ಯಾಕಂದ್ರೆ ಅದು ವರ್ಷ ವರ್ಷ ನದಿ ಬರ್ತಾ ಹೋಗಿದೆ. ಆಮೇಲೆ ಜೊತೆಗೆ ಇವತ್ತು ಇಲ್ಲೆಲ್ಲ ಒಂದು ಕೆಲವು 27 ಕೆರೆ ಇದ್ದು ಆಕ್ಚುಲಿ ನೋಡ್ರಿ, ಕೆಲವ ಬಸವೇಶ್ವರ ಯಾರ ನೀರಾವರಿ ಯಾರ ಕಮಾಂಡದಲ್ಲಿ ಬರ್ತಾವು, ಕಮಾಂಡ್ ಏರಿಯಾದಲ್ಲಿ ಆ ಕೆರೆಗಳನ್ನು ಬಿಡಲಾಯಿತು. ಕರೆಕ್ಟಾ? ಯಾವ ಬಸವೇಶ್ವರ ಯಾರ ನೀರಾವರಿ ನಾವು ಪೈಪ್ಲೈನ್ದಿಂದ ನಾವು ಕೆರೆಗಳು ತುಂಬ್ತೀವಿ, ಅವಕ್ಕೆಲ್ಲ ಕೈ ಬಿಟ್ಟಿದ್ದೀವಿ. ಬಸವೇಶ್ವರ ಯಾರ ನೀರಾವರಿಯಿಂದ ತುಂಬುದು ಮತ್ತು ಈ ಯೋಜನೆಯಿಂದ ತುಂಬುದಂದ್ರೆ ಎರಡು ಕಡೆ ನಮ್ಗೆ ಸರ್ಕಾರಕ್ಕೆ ಲಾಸ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕೆಲವ ಸಾಕಷ್ಟು ಸಮಾಲೋಚನೆ ಮೀಟಿಂಗ್ಗಳು ಮಾಡಿ ಅದು ಒಂದು ಹಂತಕ್ಕೆ ತಂದು ಇಟ್ಟಿದ್ದೀವಿ. ಈಗ ನೀವು ಇವಷ್ಟೇ ಬರೋದು, ಅನಂತಪುರ ಜಲ್ಪಿದಾಗ ಅಷ್ಟೇ ಬೈದಾವ ಎಲ್ಲ ಕೆರೆಗಳು. ಆಮೇಲೆ ಮಧುಬಾವಿ ಜಲ್ಪಿದ ಕೆರೆನೇ ಇಲ್ಲ ನೋಟ ಇಲ್ಲ, ಅವು ಕೆರೆ ತುಂಬ್ತೀವಿ. ಯಾಕಂದ್ರೆ ಬಸವೇಶ್ವರ ಯಾತ ನೀರಾವರಿ ಕಮಾಂಡ್ ಏರಿಯಾದಲ್ಲಿದೆ. ಇದನ್ನೆಲ್ಲ ಗಮನ ಹರಿಸ್ಕೊಂಡಿದ್ದೀವಿ. ನಾಳೆ ಅವ್ರ ಲೆಟರ್ ತಗೊಂಡ್ರೆ ನಾಳೆ ನಮ್ಮ ಮನೆಗೆ ಬರ್ತಾರ ತಗೋರ್ತು ಅಂತ ಅವ್ರದ್ದು ಕೆರೆಗಳು ತುಂಬ್ತೀವಿ. ಈಗ ನಾಳೆ ಮೊನ್ನೆ ಒಂದೇ ದಿವಸ ಒಂದೇ 2 3 4 ದಿವಸ ಚಾಲೂ ಮಾಡಿದ್ರೊಳಗ ಅರಳಿಹಟ್ಟಿ ಕೆರೆ ತುಂಬಿತು, ಮಧುಬಾವಿ ಕೆರೆ ಒಂದ್ ಸ್ವಲ್ಪ ಬರ್ಲಿಲ್ಲ ನೀರು ಟೋಟಲ್. ಇನ್ನೊಂದ್ 2 ದಿವಸ ಚಾಲೂ ಮಾಡಿದ್ರೆ ಕೆಲವು ಕೆಲವು ಕೆರೆಗಳು ಇದಾವ ಅಲ್ಲಿ ಬೊಮ್ಮನಾಳ ಕೆರೆ ಇಂಥವೆಲ್ಲ ಅವು ಸ್ವಲ್ಪ ಹೆಚ್ಚು ತುಂಬ್ತೀವಿ. ಅಲ್ಲಿ ಕಮಾಂಡ್ ಏರಿಯಾದಾಗ ಬರ್ತಾವ, ಬಸವೇಶ್ವರ ಕಮಾಂಡ್ ಏರಿಯಾದಾಗ ಅವತ್ತನ್ನು ತುಂಬಿಸ್ತೀವಿ. ಇವು 11 ಕೆರೆಗಳನ್ನ ನೋಡ್ರಿ, ಸಮಸ್ಯೆಗಳು ಇನ್ನೂ ಸಾವಿರಾರು ಬರ್ತಾವ. ಎಲ್ಲ ನಾವು ಯೋಜನೆ ಇವತ್ತ ಕ್ರಿಯಾ ಯೋಜನೆ ನಾವು ಕಂಪ್ಲೀಟ್ಲಿ ಸಕ್ಸಸ್ಫುಲಿ ಮಾಡ್ಲಿಕ್ಕಾಗಲ್ಲ. ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಏನೇನು ಅನ್ಸಲಿ ಬರ್ತಾವು. ಒಂದ್ ನಾಲ್ಕು ಇಲ್ಲೇ ಗುಂಡೊಳದಾಗ ಇದೆ ನೋಡ್ರಿ, 4 ಕುರ್ಚಿ ಕಡೆ ಬಿದ್ದು ಬಡ ಬಡ ತಂದಿಟ್ಟಿವಿ. ಎಲ್ಲ ಕುರ್ಚಿ ನಾವು ಬೈಲಾನ್ ಇಟ್ಟಿದ್ವಿ ಇಲ್ಲ. ನೀವು ಸ್ಟ್ರಿಕ್ಟ್ಲಿ ಮೇಂಟೈನ್ ಮಾಡ್ಬೇಕು ಅದನ್ನ. ಈಗ ನಾಳೆ ನಮ್ಮ ಪೈಪ್ಲೈನ್ ಹಾಕೊಂಡ್ಬಿಡ್ತಾಗ ನಾಲ್ಕು ಕೂಡ ಹಾಕ್ಬಾರ್ದು ನಾವು ಹೊಲ್ದಾಗ ಹಿಂಗ್ ಮಾಡ್ಕೊಂಡು ಹೋಗ್ರಂತ ನಾವು ಮಾಡಕ್ ಬರ್ತೈತಲ್ಲ, ಎಲ್ಲ ಯೋಜನೆ ಬಂದ್ ಬರ್ತೈತಿಲ್ಲ. ಹಂಗ ಮಾಡಕ್ ಹೋಗ್ಬೇಡ ಯಾರು ರೈತರು. ಇದು ಸರ್ಕಾರದ ಕೆಲಸ. ಸರ್ಕಾರ ಕೆಲಸದಾಗ ಯಾರು ರಾಜು ಕಾಗೆ ಬಂದಂದ್ರೂ ಜೈಲ್ಗೆ ಹಾಕ್ತಾರೆ, ಏನೂ ಸಂಬಂಧ ಇಲ್ಲ ಅಲ್ಲಿ. ಏನ್ ರಾಜು ಕಾಗೆ ಅಂದ್ರೆ ಹೊಲ್ದಾಗ ಹಾಕೋಬಾರ್ದ, ನಂದು ಹೊಲ ಅಂದ್ರೆ ಅದು ಇದ ಬಡವ್ರ ಹೊಲ ಅಂದ್ರೆ ಹೊಲ ಅಲ್ಲದ. ಎಲ್ಲರಿಗೂ ಸಮಾನತೆ, ಯಾರಿಗೂ ಇದ್ರೆ ದೊಡ್ಡವರಿಲ್ಲ ಸಣ್ಣವರಿಲ್ಲ, ಯಾರು ಶ್ರೀಮಂತರು ಅನ್ಬೇಡ್ರಿ ಬಡವರು ಅನ್ಬೇಡ್ರಿ. ನಮ್ಮ ಯೋಜನೆ ಯಾವ ತಕರಾರು ಮಾಡಿದಂದ್ರೆ ಕಾನೂನು ಪ್ರಕಾರ ಕ್ರಮ ತಗೊಂಡ್ಕೊಳ್ಳಲಾಗುವುದು. ಅದಕ್ಕೆಲ್ಲರೂ ಸಹಕಾರ ಮಾಡಿದ್ರನ ನಾವು ಇಮಿಡಿಯೇಟ್ ನೀರು ಇವತ್ತ. ಈಗ ಇಲ್ರಿ ನಾವು ಹೊಲ್ದಾಗ ಮುದ್ದ ಹಾಕ್ಲತ್ತನ್ರಿ, ಮನಿ ಬಂದ್ರೆ ನಾವು ಮನಿ ಕಾಂಪಿಟೇಷನ್ ಕೊಡ್ತೀವಿ, ಹೊಲಗಳು ಬಂದ್ರೆ ಹೊಲಗಳು ಕಾಂಪಿಟೇಷನ್ ಕೊಡ್ತೀವಿ, ಕಾಂಪಿಟೇಷನ್ ಕೊಡ್ತೇವೆ. ಈಗ ಅಲ್ಲಿ ಬಸವೇಶ್ವರ ಕೆನಾಲ್ ಹೋಗಿದಾವೆ ಎಷ್ಟೊಂದು ಎಷ್ಟೋ ರೈತರ ಅವು ಗುಂಟೆಗಟ್ಟಲೆ ನೀವು ಈ ಪೈಪ್ಲೈನ್ ಹೊಲದಾಗ ಪೈಪ್ಲೈನ್ ದುಡ್ಡು ಕೂಡ ನೀವೇ ಹೇಳ್ತಾರೆ ಪೈಪ್ ಅವ್ರು ಹೇಳಿದ್ರಿ ಮುಂದೆ ಪೈಪ್ಲೈನ್ ಹಾಕೋಗಿದಾರ ನೀವು ಬೆಳಿಗ್ಗೆ ನಾಶ ಆಯಿತು ಅಂದ್ರೆ ನಾವು ಕೊಡ್ತೀವಿ. ನೀವು ಕಬ್ಬು ಐತಿ, ಒಂದು 2 ಟನ್ ಕಬ್ಬು ಹೋಗ್ತದೆ, 2 ಟನ್ 2 ಟನ್ ಕೊಡ್ತೀವಿ. ಎಲ್ಲ ವಿಷಯಗಳನ್ನು ಮಾತಾಡಿದೆ ಅಲ್ಲ. ಇದಕ್ಕಿಂತ ಹೆಚ್ಚು ನೀವು ಇದಕ್ಕಿಂತ ಹೆಚ್ಚು ಏನು ಮಾತಾಡೋದು ಕೊಡುದಿಲ್ಲ. ಕಾಂಟ್ರಾಕ್ಟರ್ ನೀವು ಎಷ್ಟು ದಿವಸ ತಡ ಮಾಡ್ತಿಲ್ಲ ಅಷ್ಟು ದಿವಸ ಅವ ಅಟ್ಟ ಬೇಕಾಗಿರ್ತೈತಿ. ಕಾಂಟ್ರಾಕ್ಟರ್ ಏನ್ ಬೇಕಾಗಿರ್ತೈತಿ ಅಟ್ಟ ಬೇಕಾಗಿರ್ತೈತಿ. ರೈತರ ತಕರಾರು ಐತ್ರಿ, ನನಗೆ ಮಾಡ್ಕೊಡು, ನಾ ಏನ್ ಮಾಡ್ಲಿ? ಈ ಯೋಜನೆ ಬಸವೇಶ್ವರ ನೀರಾವರಿ 17ರ ಪ್ರಾರಂಭ ಆದ ಇನ್ನ ನೀರು ಹೊಡೆದಿಲ್ಲ ನಾವು. ತಿಳಿಯಾದಿಲ್ಲ ಎಲ್ಲ 17 ಅದು 2 5 5 7 ವರ್ಷ ಆಯ್ತು. ಈಗ ನೀವು ಹಿಂಗ ಇದ್ರು ಹಿಂಗ ಮಾಡಕತ್ರಿ ಆಯ್ತು. ನಾವು ನೀರು ಯಾವಾಗ ಹೋಗ್ತೀವಿ? ಕೆರೆ ಹೋಗ್ತೈತಿ 2030ರಾಗ. ಹಂಗ ಮಾಡಕ್ ಆಗಲ್ಲ. ನೀವೆಲ್ಲರೂ ಯಾವ ಒಬ್ಬ ಸಣ್ಣ ಕೂಸು ತಕರಾರು ಮಾಡಕ್ ಹೋಗ್ಬೇಡ್ರಿ. ಅವ್ರು ಮಾಡ್ಲಿ ಅಂದ್ರೆ ನಾವು ಜವಾಬ್ದಾರಿ ಇದೇವೆ, ನಾವು ನೋಡ್ತೀವಿ ಅದನ್ನ ಕಾಂಟ್ರಾಕ್ಟರ್ ಯಾರು ತೆಗ್ರಂದ್ರೆ. ಅದಕ್ಕೆ ಎಲ್ಲರೂ ಜಲ್ದಿ ತುಂಬಿಸಿ ಜಲ್ದಿ ಕೆರೆ ತುಂಬಿದ್ರೆ.
ನೀರಾವರಿ ಇಲಾಖೆ ಅಧಿಕಾರಿ ಪ್ರವೀಣ್ ಹುಣಸಿಕಟ್ಟಿ ಮಾತನಾಡಿ, ಕೆರೆ ತುಂಬುವ ಯೋಜನೆಗೆ ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮದ ಹತ್ತಿರದ ಕೃಷ್ಣಾ ನದಿಯ ಎಡದಂಡೆಯಿಂದ 0.21 ಟಿಎಂಸಿ ನೀರನ್ನು ಎತ್ತಿ 11 ಕೆರೆ ತುಂಬಿಸಲಾಗುವುದು ಎಂದರು.
ಘಟಪ್ರಭಾ ಇವರಿಗೆ ಒಂದು ಕಾಮಗಾರಿಯನ್ನು ವಹಿಸಿಕೊಡಲಾಗಿದೆ. ಅವರ ಪರವಾಗಿ ಈಗ ಕಪ್ಪಲ್ಗುದ್ದಿ ಅಂತ ಹೇಳಿ ಗುತ್ತಿಗೆದಾರರು ಅದನ್ನ ನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ಈ ಒಂದು ಸರ್ವೆ ಕಾಮಗಾರಿ ಸಂಪೂರ್ಣವಾಗಿ ಮುಗಿದಿರುತ್ತದೆ. ಆಲ್ರೆಡಿ ಮತ್ತೊಮ್ಮೆ ಅವರು ಸರ್ವೆ ಮಾಡಿದ್ದಾರೆ, ಸರ್ವೆನೂ ಕಂಪ್ಲೀಟ್ ಆಗಿದೆ. ಡಿಸೈನ್ಸು ಡ್ರಾಯಿಂಗ್ಸು ಎಲ್ಲ ಸಬ್ಮಿಟ್ ಮಾಡ್ತಾ ಇದ್ದಾರೆ. ನಮ್ಮದೊಂದು ಏನು ಇಂಟೆನ್ಷನ್ ಅಂದ್ರೆ ಬರೋ ಜೂನ್ ಒಳಗಡೆನೆ ನಾವೊಂದು ಪಂಪ್ ಹೌಸ್ ಕಾರ್ಯವನ್ನು ಸಂಪೂರ್ಣವಾಗಿ ನದಿ ಪಕ್ಕದಲ್ಲಿರುವ ಹುಲಗಬಾಳಿ ಗ್ರಾಮದಲ್ಲಿ ಒಂದು ಪಂಪ್ ಹೌಸ್ ಕಾರ್ಯವನ್ನು ಪಂಪ್ ಹೌಸ್ ಕನ್ಸ್ಟ್ರಕ್ಷನ್ ಕೊಡಬೇಕಾಗ್ತದೆ. ಆ ಪಂಪ್ ಹೌಸ್ ಕಾರ್ಯವನ್ನು ಜೂನ್ ಒಳಗಡೆ ಕಂಪ್ಲೀಟ್ ಮಾಡಬೇಕು ಅನ್ನೋದು ಒಂದು ಟಾರ್ಗೆಟ್ ಇಟ್ಕೊಂಡಿದ್ವಿ. ಯಾಕಂದ್ರೆ ಒಂದು ಸ್ವಲ್ಪ ಡ್ರೈ ಸೀಸನ್ ಇರುತ್ತೆ, ನಮಗೆ ಮಾಡ್ಲಿಕ್ಕೂ ಅನುಕೂಲ ಆಗುತ್ತೆ. ಇದೇ ಒಂದು ಇದ್ರೊಳಗೆ ಇಲ್ಲಿ ಹೆಂಗಿದೆ ಅಂದ್ರೆ ಎಲ್ಲಿ ಕೆರೆಗಳು ಒಡಿತಾವಲ್ಲ ಅಲ್ಲಲ್ಲಿ ಪೈಪ್ ಡಯಾಗಳು ಕಡಿಮೆ ಆಕೋತ ಬರ್ತದೆ. ಫಸ್ಟಿಗೆ ನಾವು ಇನಿಷಿಯಲು 650 mm ಅಂದ್ರೆ ಹೆಚ್ಚು ಕಡಿಮೆ 6 2.5 ಫೂಟ್ ತಕ, 2.5 ಫೂಟ್ ತಕ ಪೈಪ್ ಬರ್ತದೆ. ದಂಡಿಗೆ ಬಂದಂಗ 1.5 ಫೂಟ್ ತಕ ಪೈಪ್ ಬರ್ತದೆ. ಹೆಂಗೆ ಕೆರೆಗಳು ಬರ್ತಾವಲ್ಲ ಬೈಫರ್ಕೇಶನ್ ಕೊಟ್ಟು ಪೈಪ್ ಡಯ ಮುಂದ್ಗಡೆ ಸೈಜ್ ಕಡಿಮೆ ಆಕೋತ ಬರುತ್ತೆ. ಈ ಒಂದು ಯೋಜನೆಯಲ್ಲಿ ಮುಖ್ಯವಾಗಿ ಅನಂತಪುರದಲ್ಲಿ 2 ಕೆರೆಗಳ ತುಂಬಿಸೋದು ಯೋಜನೆ ಇದೆ. ಗುಂಡೇವಾಡಿಯಲ್ಲಿ 2, ಬಳ್ಳಿಗೇರಿ 1, ಪಾರ್ಕ್ನಳ್ಳಿ 2, ಚಮಕೇರಿ ಬೇಡಟ್ಟಿದೊಂದು, ಮಲಾಬಾದ್ ಕೆರೆ 1, ಬೇವನೂರು ಕೆರೆ 1, ಚಮಕೇರಿ ಕೆರೆ 1, ಒಟ್ಟು 11 ಕೆರೆಗಳನ್ನು ತುಂಬಿಸುವ ಒಂದು ಈ.
ಡಾಕ್ಟರ್ ಸಿಎ ಸಂಕ್ರಟಿ ಎಲ್ಲ 11 ಕೆರೆಗಳಿಗೂ ನೇರವಾಗಿ ಪೈಪ್ಲೈನ್ ಮೂಲಕ ನೀರು ಹರಿಸಿದ್ದಲ್ಲಿ ಮಾತ್ರ ಯಾವುದೇ ಅಡೆತಡೆಯಿಲ್ಲದೆ ಕೆರೆಗಳಿಗೆ ನೀರು ತುಂಬಿಸಬಹುದು ಎಂದು ಸಲಹೆ ನೀಡಿದರು.
ಈ ವೇಳೆ ಅಶೋಕ್ ಕಪ್ಪಲಗುದ್ದಿ, ಅಕ್ಷಯ್ ಕಪ್ಪಲಗುದ್ದಿ, ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಪ್ರಶಾಂತ್ ಪೋತ್ದಾರ್, ಬಸವರಾಜ್ ಗಲಗಲಿ, ಮುಖಂಡರಾದ ಚಂದ್ರಕಾಂತ್ ಇಮ್ಮಡಿ, ಸುರೇಶ್ ಮೆಂಡಿಗೇರಿ, ನಾಗಪ್ಪ ಜತ್ತಿ ಮಾತನಾಡಿದರು. ಸಿದ್ರಾಯ್ ತೇಲಿ, ಪ್ರಕಾಶ್ ಡೊಳ್ಳಿ, ಐಜೆ ಬಿರಾದಾರ್, ರಫೀಕ್ ಪಟೇಲ್, ನಾಗಪ್ಪ ಜತ್ತಿ, ಗುರಪ್ಪ ಜತ್ತಿ, ಶಿವಾನಂದ್ ಗೊಲ್ಬಾಮಿ, ಗುಳಪ್ಪ ಜತ್ತಿ, ಎಸ್ಎಸ್ ಜಾಬ್ಗೌಡರ್, ಅಸ್ಪಕ್ ಘಟನಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಗುಂಡೇವಾಡಿಯಿಂದ ಬಸವರಾಜ್ ತಾರ್ದಾಳೆ.